ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Renault Duster R X L car ಗಾಡಿ ಕಳ್ಸ್ಕೊಡಿದ್ರು, ವೈಟ್ ಬೋರ್ಡ್ ಸೇಲ್ಗಿದೆ ಅಂತ.
ಹೌದು ಸರ್.
ಸರ್, ಏನೈತ್ರಿ ಮಾಡಲು?
ಎರಡು ಸಾವಿರದ ಹದಿನಾರು.
ಎರಡು ಸಾವಿರದ ಹದಿನಾರು ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಒಂದು, ಸಿಂಗಲ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಎಂಬತ್ತೈದು ಸಾವಿರ.
ಸರ್, ಎಂಬತ್ತೈದು ಸಾವಿರ ಕಿಲೋಮೀಟ್ರ್ ಓಡಿರೋ ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡೆಡ್ ಇಲ್ಲ, ಜೆನ್ಯೂನ್ ರನ್ನಿಂಗ್.
ಹೌದಾ? ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರು?
ಹ್ಞೂ, ತೊಂದರೆ ಇಲ್ಲ ಸರ್, ಚೆನ್ನಾಗಿದೆ. ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಚೆನ್ನಾಗಿದೆ.
ಓಕೆ ಸರ್, ಇಂಜನ್ ಬಂದುಬಿಟ್ಟು ಸಿವಿಲ್ ಇಂಜನ್ನ ಏನು ಇಂಜನ್ ಏನಾದರೂ ಕೆಲಸ ಆಗಿದೆಯಾ?
ಹೌದು. ಇಲ್ಲ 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 ಇಲ್ಲ, ಸೀಲ್ಡ್ ಇಂಜಿನ್.
ಹೌದಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್ ಇತ್ಯಾದಿ?
ಇಲ್ಲ, ಏನಿಲ್ಲ.
ಓಕೆ, ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ, ಇನ್ನು ಮೈಲೇಜ್ ಅಂತ ವಿಷಯ ಬಂದರೆ ಸರ್, ಏನು ಕೊಡ್ತೈತ್ರಿ ಮೈಲೇಜು?
ಮೈಲೇಜ್ ಇದು ಉಂಟು ಸರ್, ಹದಿನೆಂಟು ಪ್ಲಸ್.
ಹದಿನೆಂಟರ ತನಕ ಕೊಡ್ತೈತ್ರಿ. ಪೆಟ್ರೋಲ್ ವೇರಿಯಂಟಾ?
ಹ್ಞೂ, ಡೀಸೆಲ್ ಡೀಸೆಲ್.
ಹೌದಾ?
ಹ್ಞೂ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಏನೇನು ಬರುತ್ತೆ ಫೀಚರ್ಸು ಎರಡು ಸಾವಿರದ ಹದಿನಾರು ಮಾಡಲ್ ಇರೋದ್ರಿಂದ?
Power steering, power window, A C, music system, leather seat ಮತ್ತು spoiler, A B S, air bags.
ಹ್ಞೂ okay okay Okay.
Steering adjust adjustable ಇದು ಉಂಟು, ಸಿಸ್ಟಮ್ ಉಂಟು, automatic climate control, central lock system.
ಹಾಂ ಹಾಂ.
Good tyres.
Okay.
Vehicle in originality condition.
Okay, power steering ಆಗಿರ್ಬೋದು, power window, A C work, music system, central lock, A B S, air bag ಮತ್ತು ಸ್ಟೇರಿಂಗಲ್ಲಿ ಮೌಂಟ್ ಕಂಟ್ರೋಲು ಎಲ್ಲ ಅವೈಲೇಬಲ್ ಐತ್ರಿ ಗಾಡಿ?
ಹ್ಞೂ.
ಓಕೆ, ವರ್ಕಲ್ಲಿ ಇರುವಂಥದ್ದು?
ಹೌದು.
ಓಕೆ ಸರ್, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಟಚ್ ಸ್ಕ್ರೀನು ಎಲ್ಲ ಇದೆ?
ಹೌದು.
ಸರ್, ಇವಾಗ ಲೋನಲ್ಲಿರೋದು, ಫುಲ್ ಕ್ಯಾಶಲ್ಲಿ ಇರುವಂಥದ್ದು?
ಲೋನಲ್ಲಿಲ್ಲ, ಫುಲ್ ಕ್ಯಾಶ್.
ಹೌದ್ರಾ?
ಹ್ಞೂ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ಐತ್ರಿ ರನ್ನಿಂಗು?
ಮೂವತ್ತೊಂದರವರೆಗೆ ಎಫ್ ಸಿ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ, ಹೌದ್ರಾ? ಓಕೆ, ತಮ್ಮ ಕಡೆಯಿಂದ ಏನೋ ಎಕ್ಸ್ಟ್ರಾ ಪಿರಿಯಡ್ ಮಾಡೋಂಥ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಎಲ್ಲ ಕಂಪ್ನಿ ಪಿರಿಯಡ್ ಬರೋದ್ರಿಂದ, ಹೌದಲ್ಲ ಸರ್?
ಹೌದು ಹೌದು, ಏನು ಮಾಡೋದು ಬೇಡ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ ಐದೂವರೆ.
ಐದು ಲಕ್ಷದ ಐವತ್ತು ಸಾವಿರ ಹೇಳ್ತೀರಿ, ಎರಡು ಸಾವಿರದ ಹದಿನಾರು ಮಾಡಲು, Single owner.
ಹ್ಞೂ.
ಓಕೆ, ನೆಗೆಶ್ಬಲ್ ಏನು ಮಾಡ್ತೀರಾ ಸರ್ ಇದರಲ್ಲಿ?
ಐದು ಮೂವತ್ತಕ್ಕೆ ಮಾಡುವ ಲಾಸ್ಟ್.
ಐದು ಲಕ್ಷದ ಮೂವತ್ತು ಸಾವಿರ ಮಾಡ್ತೀರಿ, ಇಪ್ಪತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡ್ತೀರಾ?
ಹ್ಞೂ ಹ್ಞೂ.
ಓಕೆ, ಐದು ಮೂವತ್ತು ಫೈನಲ್ ರೇಟ್ ಮಾಡ್ತೀರಾ? ಏನು ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥ ಸರ್ ಐದು ಮೂವತ್ತರಲ್ಲಿ?
ಬರಲಿ ಬರಲಿ, ಬಂದರೆ ಮಾಡುವ.
ಹೌದಾ?
ಹ್ಞೂ.
ಓಕೆ, ಗಾಡಿ ಅಂತೂ ಲೊಕೇಶನ್ನು?
ಶಿವಮೊಗ್ಗದಲ್ಲಿ ಉಂಟು.
ಶಿವಮೊಗ್ಗ.
ಹ್ಞೂ.
ಕಾಂಟ್ಯಾಕ್ಟ್ ನಂಬರ್ ತಮ್ಮದು ಇದೇನಾ?
ಹಾಂ.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಹ್ಞೂ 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 ಹ್ಞೂ.
Thank you sir.